ಇವತ್ತು ನಾನು ಕರ್ಜಿಕಾಯಿ ಮೋದಕ ಮಾಡೋ ವಿಧಾನದೊಂದಿಗೆ ಬಂದಿದ್ದೀನಿ. ಕರ್ಜಿಕಾಯಿ ನಾನು ಮಾಡ್ತಾನೆ ಇರ್ತೀನಿ ಸಂಕಷ್ಟಹರ ಚತುರ್ಥಿಗೆಲ್ಲ. ಸ್ವಲ್ಪ ಹಿಟ್ಟು ಅದರಲ್ಲೇ ಮಿಕ್ತು ಹೆಚ್ಚಾಗಿ ಅದಕ್ಕೆ ಮೋದಕನೂ ಮಾಡ್ಕೊಂಡಿದ್ದೀನಿ. ನಿಮಗೂ ಶೇರ್ ಮಾಡಬೇಕು ಅನ್ನಿಸ್ತು, ಮಾಡೋ ವಿಧಾನವನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ನೋಡಿ, ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಮೂರು ಸ್ಪೂನಷ್ಟು ತುಪ್ಪವನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಅದು ಕರಗಿ ಚೆನ್ನಾಗಿ ಬಿಸಿ ಆಗಲಿ. ಸ್ನೇಹಿತರೆ, two fifty M L measurement cup ಇದು. ಇದರಲ್ಲಿ ಒಂದೂವರೆ ಕಪ್ಪಷ್ಟು ನಾನು ಚಿರೋಟಿ ರವೆಯನ್ನು ಮೊದಲಿಗೆ ಹಾಕ್ಕೊತಾ ಇದ್ದೀನಿ. ಅದೇ ಮೆಷರ್ಮೆಂಟ್ ಕಪ್ನಲ್ಲಿ ಒಂದೂವರೆ ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಈಕ್ವಲ್ ಪ್ರಪೋರ್ಷನ್, ಒಂದೂವರೆ ಕಪ್ಪು ಚಿರೋಟಿ ರವೆ, ಒಂದೂವರೆ ಕಪ್ಪು ಮೈದಾ ಹಿಟ್ಟು. ಇದು ನೀವು ನಾನು ಮೆಷರ್ಮೆಂಟ್ ಕಪ್ ತೊಗೊಂಡಿದ್ದೀನಿ, ನೀವು ಒಂದು ಗ್ಲಾಸ್ ಅಳತೆಯಲ್ಲಿ ಬೇಕಾದರೂ ನೀವು ಹಾಕ್ಕೊಳ್ಳಿ. ಮೆಷರ್ಮೆಂಟ್ ಕಪ್ಪಲ್ಲೇ ಹಾಕ್ಕೋಬೇಕು ಅನ್ನೋದೇನು ರೂಲ್ಸ್ ಇಲ್ಲ. ಈಗ ಎರಡನ್ನು ಸಂಪೂರ್ಣ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡು ಬೆರಿಬೇಕು, ಯಾವುದು ಚಿರೋಟಿ ರವೆ ಮೈದಾ ಎರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಸಂಪೂರ್ಣ. ಅಷ್ಟರಲ್ಲಿ ನಾನು ಸ್ಟವ್ ಮೇಲೆ ಇಟ್ಟಿದ್ನೆಲ್ಲ ತುಪ್ಪ, ನೋಡಿ ಸಂಪೂರ್ಣ ಬಿಸಿಯಾಗಿದೆ. ಇದನ್ನು ಸಂಪೂರ್ಣ ಹಾಕೋತಾ ಇದ್ದೀನಿ. ತುಪ್ಪದಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಣ್ಣೆ ಅಷ್ಟೊಂದು ರುಚಿ ಬರೋಲ್ಲ, ಚೆನ್ನಾಗಿ ಬರುತ್ತೆ. ಬಟ್ ನಾವು ಸ್ವೀಟೆಲ್ಲ ತುಪ್ಪದಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಸಂಪೂರ್ಣ ಬಿಸಿ ಇದೆ, ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊತೀನಿ ನಾನು. ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಮೊದಲಿಗೆ ಈ ರೀತಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ತುಪ್ಪದ ಕಣ ಹಿಟ್ಟಿನಲ್ಲಿ ಸಂಪೂರ್ಣ ಬೆರಿಬೇಕು, ಆವಾಗಲೇ ನಿಮಗೆ ಚೆನ್ನಾಗಿ ಬರೋದು. ನಾವೀಗ ಮುಷ್ಟಿ ಹಿಡಿದ್ರೆ ಸಂಪೂರ್ಣ ಈಗ ಮುಷ್ಟಿ ಬರಬೇಕು, ಆವಾಗಲೇ ನಿಮಗೆ ಕರ್ಜಿಕಾಯಿ ಆಗಲಿ ಚಿರೋಟಿ ಆಗಲಿ ಮೋದಕ ತುಂಬ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಗಟ್ಟಿಯಾಗಿ ಕಲಿಸ್ಕೊಂಬರೋಣ. ರವೆ ಅಲ್ವಾ, ನೀರಿನ ಅಂಶ ಎಲ್ಲ ಹೀರ್ಕೊಂಬಿಡುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಹದಕ್ಕೆ ಬಂದಿದೆ. ಈಗ ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ನಾದುತ್ತೀವಿ ಅಷ್ಟು ಚೆನ್ನಾಗಿ ಈ ಕರ್ಜಿಕಾಯಿ ಮೋದಕ ಚಿರೋಟಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ನಾದ್ಕೋಬೇಕು ನಾವು, ಆದಷ್ಟು ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ನಾನು ಈ ರೀತಿ ಚೆನ್ನಾಗಿ ನಾದ್ಕೊತಾ ಇದ್ದೀನಿ, ಚೆನ್ನಾಗಿ ಒರೆಸಿದ್ದೀನಿ. ನೋಡಿ, ಚೆನ್ನಾಗಿ ನಾದ್ಕೊಂಡಾದರೆ ಈ ರೀತಿ ಬರುತ್ತೆ. ಈಗ ನಾವು ಒಂದು ಮುದ್ದೆ ಥರ ಕಟ್ಬಿಟ್ಟು ಹಿಟ್ಟು ಹಾರಬಾರ್ದು, ಒಂದು ತಟ್ಟೆ ಮುಚ್ಚಿ ಇಲ್ಲಾಂದರೆ ಒದ್ದೆ ಬಟ್ಟೆ ಹಾಕಿ ಇಟ್ಕೊಂಬಿಡಿ. ನೋಡಿ, ಈ ರೀತಿ ಆಗಿ ಹೀಗೆ ಬರಬೇಕು. ಈಗ ಒಂದು ಒದ್ದೆ ಬಟ್ಟೆ ಮುಚ್ಕೊಂಬಿಡೋಣ.
ಈಗ ಕರ್ಜಿಕಾಯಿ ಸ್ಟಫಿಂಗ್ಗೆ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಒಂದು ಸಂಪೂರ್ಣ ಕೊಬ್ಬರಿ ನೋಡಿ, ಹಾಗೂ ತುರಿಬೇಕಾದ್ರೆ ನನಗೆ ಸ್ವಲ್ಪ ಇದಾಯಿತು, ಅದಕ್ಕೆ ನಾನು ಮಿಕ್ಸಿಗೆ ಹಾಕಿ ನುಣ್ಣಗೆ ನಾನು ಪುಡಿ ಮಾಡಿಕೊಂಡೆ. ಇದು ಒಂದು ಪೂರ್ತಿ ಒಂದು ಕೊಬ್ಬರಿನ ತೊಗೊಂಡಿದ್ದೀನಿ. ಅದನ್ನು ಈ ಕಪ್ಪಲ್ಲೇ ಅಳತೆ ಮಾಡಿ ತೊಗೊಂಬಿಡೋಣ, ನಿಮ್ಗೆ ಅವಾಗ ಗೊತ್ತಾಗುತ್ತೆ ಎಷ್ಟು ಕಪ್ ಬಂತು ಅಂತ. ನಿಮ್ಮ ಮೆಷರ್ಮೆಂಟ್ ಗೊತ್ತಾಗಬೇಕಲ್ಲ, ಇಲ್ಲ ಅಂತಂದರೆ ಎಷ್ಟಪ್ಪ ಅಳತೆ ವೇರಿಯೇಷನ್ ಆಗಿಬಿಡುತ್ತೆ. ಈ ರೀತಿ ಅಳತೆ ಹಾಕ್ಕೊಂಡ್ರೆ ನಿಮಗೆ ಸರಿ ಬರುತ್ತೆ. ನಾನು ಒಂದು ಕೊಬ್ಬರಿ ಸಂಪೂರ್ಣವಾಗಿ ತುರಿದಿಟ್ಕೊಂಡಿದ್ದೆ, ಅಂದರೆ ಮಿಕ್ಸಿ ಮಾಡಿಟ್ಕೊಂಡೆ. ಇದರಲ್ಲಿ ಎರಡು ಕಪ್ ಆಯಿತು ನೋಡಿ, ಎರಡು ಕಪ್ಪು ಸಂಪೂರ್ಣ ಆಯಿತು. ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪು ಹುರಿಗಡಲೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡು ಒಂದು ಐದಾರು ಹೆಸಳು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ನೀವು ಸಕ್ಕರೆ ಬದಲು ಬೆಲ್ಲ ಆದರೂ ಹಾಕ್ಬೋದು, ನಾನು ಸಕ್ಕರೆ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ನುಣ್ಣಗೆ ಪುಡಿ ಮಾಡ್ಕೊಂಬರೋಣ. ನುಣ್ಣಗಾದರೂ ಮಾಡ್ಕೊಳ್ಳಿ, ಸ್ವಲ್ಪ ತರ್ತರಿ ಆಗಾದರೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಹೇಗೆ ಮಾಡಿಕೊಂಡ್ರು. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಧಾನದಲ್ಲಿ ನಾನು ಮಾಡಿಟ್ಕೊಂಡಿದ್ದೀನಿ. ತರ್ತರಿಯಾಗಿ ಸಣ್ಣ ರವೆಗಿಂತಲೂ ಸ್ವಲ್ಪ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ನೋಡಿ, ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಹುರಿದಿಟ್ಕೊಂಡಿರ್ತಕ್ಕಂಥ ಬಿಳಿ ಎಳ್ಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಅದು ವೀಡಿಯೋ ಸ್ಕಿಪ್ ಆಗಿದೆ. ಬಿಳಿ ಎಳ್ಳು, ಕೊಬ್ಬರಿ, ಸಕ್ಕರೆ, ಹುರಿಗಡಲೆ, ಏಲಕ್ಕಿ ಈ ಸ್ಟಫಿಂಗು ಹಾಗೆ ತಿನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಬಟ್ ನಾನು ದೇವರ ನೈವೇದ್ಯಕ್ಕೆ ಮಾಡ್ತಿರೋದ್ರಿಂದ ತಿಂತಾ ಇಲ್ಲ, ತುಂಬ ರುಚಿಯಾಗಿರುತ್ತೆ. ಇದೆಲ್ಲ ಮಾಡೋ ಅಷ್ಟರಲ್ಲಿ ಒಂದು ಟೂ ಅವರ್ಸ್ ಆಯಿತು. ಈಗ ನೋಡಿ, ಚೆನ್ನಾಗಿ ನೆಂದು ಬಂದಿದೆ. ನಾವು ಎಷ್ಟು ನೆನೆಸ್ತೀವೋ ಈ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಆದಷ್ಟು ನೆನೆಸಿ, ಬೆಳಗ್ಗೆನೇ ಕಲಸಿಟ್ಬಿಡಿ ಬೇಕಾದರೆ. ನಾನು ಟೂ ಅವರ್ಸ್ ನೆನೆಸಿದ್ದೀನಿ ಇದನ್ನು. ಈಗ ಮತ್ತೊಮ್ಮೆ ನಾದುಕೊಂಡು ನಾನು ಡಿವೈಡ್ ಮಾಡಿಕೊಂಡು ಎರಡು ಹೋಳಾಗಿ ಮಾಡ್ಕೊತೀನಿ. ಇದನ್ನು ಮಾಡಿಕೊಂಡು ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿಕೊಂಡು, ನಾವು ಕರ್ಜಿಕಾಯಿಗೆ ಲಟ್ಟಿಸ್ಕೋಬೇಕಲ್ಲ, ಆದ್ದರಿಂದ ಸಣ್ಣ ಸಣ್ಣದಾಗಿ ಮಾಡ್ಕೋತೀನಿ. ನೋಡಿ, ನಾನು ಎರಡು ಡಿವೈಡ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಒಂದನ್ನು ತಗೋತೀನಿ, ಇನ್ನೊಂದನ್ನು ಒದ್ದೆ ಬಟ್ಟೆ ಮುಚ್ಚಿಡ್ತೀನಿ. ಈಗ ಇದನ್ನು ನಾವೇನು ಮಾಡಬೇಕು ಅಂತಂದರೆ ಸಣ್ಣ ಸಣ್ಣದಾಗಿ ನಾವು ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಪೂರಿಗೆ ಮಾಡ್ಕೋತೀವಲ್ಲ ಆ ರೀತಿ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ಮತ್ತೆ ಮುಚ್ಚಿಟ್ಕೋಬೇಕು, ಆರಕ್ಕೆ ಬಿಡಬಾರ್ದು. ನೋಡಿ, ಎಲ್ಲವನ್ನು ನಾನು ಈ ವಿಧಾನದಲ್ಲಿ ಮಾಡ್ಕೊಂಡಿದ್ದೀನಿ. ನಿಮಗೆ ಮೋದಕಕ್ಕೂ ಇದೇ ಉಂಡೆ ಆಗುತ್ತೆ, ಕರ್ಜಿಕಾಯಿಗೂ ಇದೇ ಉಂಡೆ ಆಗುತ್ತೆ. ಈಗ ಒಂದೊಂದಾಗಿ ಲಟ್ಟಿಸಿ ನಾವು ಸ್ಟಫಿಂಗ್ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ತುಂಬಿ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆಗೆ ಬಿಟ್ಟರೆ ಗರಿ ಗರಿಯಾದ ಕರ್ಜಿಕಾಯಿ ರೆಡಿ ಆಗುತ್ತೆ. ನಾನಿಲ್ಲಿ ಮೈದಾ ಹಿಟ್ಟನ್ನೇ ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವುದನ್ನು ಬೇಕಾದರೂ ನೀವು ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ. ನೋಡಿ, ಸುಲಭವಾಗಿ ಬರುತ್ತೆ. ನೀವು ಅದನ್ನು ಕರ್ಜಿಕಾಯಿ ಮೋದಕ ಎಲ್ಲ ಹಚ್ಚುಗಳು ಬಂದಿರುತ್ತಲ್ಲ, ನಾನು ಕರ್ಜಿಕಾಯಿ ಹಚ್ಚು ತರಿಸ್ಕೊಂಡಿದ್ದೀನಿ. ಅದರಲ್ಲಿ ಈಗ ಆನ್ಲೈನಲ್ಲೇ ಸಿಗುತ್ತೆ, ನೀವೇನು ಅಂಗಡಿಗೆ ಹೋಗೋ ಅಂಥ ಪ್ರಮೇಯನೇ ಬೇಡ. ಎಲ್ಲ ಪದಾರ್ಥಗಳು ಆನ್ಲೈನಲ್ಲೇ ಸಿಗುತ್ತೆ. ನಾನು ಸ್ವಲ್ಪ ಆನ್ಲೈನಲ್ಲೇ ಎಲ್ಲ ಹೆಚ್ಚಿಗೆ ಪರ್ಚೇಸ್ ಮಾಡೋದು. ಯಾರು ಏನೇ ಹೇಳಿದ್ರು ನಾನು ಅದ್ರ ಬಗ್ಗೆ ತಲೆಗೆ ಹಾಕ್ಕೊಳ್ಳೋಕೆ ಹೋಗಲ್ಲ. ನೋಡಿ, ಈ ರೀತಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟು ಎಲ್ಲವನ್ನು ಇದೇ ರೀತಿ ಲಟ್ಟಿಸ್ಕೊತೀನಿ. ಲಟ್ಟಿಸ್ಕೊಂಡು ನಾವು ಸ್ಟಫಿಂಗ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ತುಂಬಿಕೊಂಡು ಕರ್ಜಿಕಾಯಿ ಹಚ್ಚಿರುತ್ತಲ್ಲ ಅದರಲ್ಲಿ ನಾವು ಸ್ಟಫಿಂಗ್ ಹಾಕ್ಕೊಂಡು ಮುಚ್ಚಿಕೊಂಡ್ರೆ ತುಂಬ ಚೆನ್ನಾಗಿ ಕರ್ಜಿಕಾಯಿಗಳು ಬರುತ್ತವೆ. ನೋಡಿ, ಇದು ನಾನು ಕರ್ಜಿಕಾಯಿ ಮೌಲ್ಡನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿತ್ತು. ಈಗ ನಾನು ಸಂಪೂರ್ಣ ಎಣ್ಣೆ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ನೀವು ತುಪ್ಪ ಬೇಕಾದರೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಎಣ್ಣೆ ಗ್ರೀಸ್ ಮಾಡ್ಕೊಂಡ ಮೇಲೆ ಸ್ಟಫಿಂಗ್ನ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಾವು ಲಟ್ಟಿಸ್ಕೊಂಡಿದ್ದೀವಲ್ಲ ಆ ಒಂದು ಇದನ್ನು ತೊಗೊಂಡು ಅದರ ಅದಕ್ಕೆ ಹಾಕ್ಕೋಬೇಕು. ಏನು ನೋಡಿ, ಈ ರೀತಿ ಲಟ್ಟಿಸಿಟ್ಕೊಂಡಿದ್ದೀವಲ್ಲ, ಈ ಚಪಾತಿ ಅಂತಲೇ ಹೇಳ್ಬೋದು, ಚಪಾತಿ ಥರ ಪೂರಿ ಥರನೇ ಇರುತ್ತೆ. ಇದಕ್ಕೆ ನಾವು ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೋಬೇಕು ಮಧ್ಯದಲ್ಲಿ. ಈಗ ಹಾಕ್ಕೊಂಡು ನಾನು ಒಂದು ಒಂದು ಕಾಲು ಸ್ಪೂನೇನೋ ಹಾಕ್ಕೊತಾ ಇದ್ದೀನಿ. ನೋಡ್ಕೋಬೇಕು ನಿಮಗೆ ಎಷ್ಟು ಹಿಡಿಯುತ್ತೆ ಅಂತ. ನೋಡಿ, ನನಗೆ ಒಂದು ಸ್ಪೂನು ದೊಡ್ಡ ಸ್ಪೂನಲ್ಲಿ ಕರೆಕ್ಟಾಗಿ ಹಿಡೀತು. ಈಗ ಇದಕ್ಕೆ ಸುತ್ತ ನಾವು ನೀರು ಸವರ್ಕೋಬೇಕು. ನೀರು ಸವರ್ಕೊಂಡು ಪ್ರೆಸ್ ಮಾಡಿಕೊಂಡ್ರೆ ಎಲ್ಲೂ ಓಪನ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ತೋರಿಸ್ತೀನಿ ನೋಡಿ. ಎಲ್ಲವನ್ನು ನಾವು ಇದೇ ರೀತಿ ಮಾಡ್ಕೋಬೇಕು. ಮೋದಕಕ್ಕೂ ಅಷ್ಟೇ, ಮಧ್ಯದಲ್ಲಿ ಇಟ್ಬಿಟ್ಟಿದ್ದಾನೆ ನಾವು, ಇದನ್ನು ಹಾಕ್ಬಿಟ್ಟಿದ್ದಾನೆ ನಾವು ನೆರಿಗೆ ಥರ, ಸೀರೆ ನೆರಿಗೆ ಥರ ಮಡಚ್ಕೊಂಡ್ರಾಯಿತು ಮೋದಕಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲವನ್ನು ನಾನು ಇದೇ ರೀತಿ ಮಾಡ್ಕೊಂಬರ್ತೀನಿ. ನಾನು ಅಲ್ಯೂಮಿನಿಯಂ ಮೌಲ್ಡು ಮತ್ತು ಪ್ಲಾಸ್ಟಿಕ್ ಕರ್ಜಿಕಾಯಿ ಮೌಲ್ಡು ಎರಡರನ್ನು ನಾನು ಉಪಯೋಗಿಸಿದ್ದೀನಿ. ಎರಡೂ ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ಪ್ರೊಸೀಜರ್, ಏನು ಬೇರೆ ವ್ಯತ್ಯಾಸ ಏನಿಲ್ಲ. ನೋಡಿ, ಒಂದು ಸ್ವಲ್ಪ ಹಾಕಿದ್ದೆ, ಎಣ್ಣೆ ಕಾದು ಬಂದಿದೆ, ಮೇಲೆ ಬರಬೇಕು. ಈಗ ಒಂದೊಂದಾಗಿ ನಾವು ಲಟ್ಟಿಸ್ಕೊಂಡಿರ್ತಕ್ಕಂಥ ಮೌಲ್ಡ್ಗೆ ಹಾಕಿ ನಾವು ಇದು ಮಾಡ್ಕೊಂಡಿರೋದನ್ನು ಒಂದೊಂದಾಗಿ ಹಾಕ್ತಾ ಬರೋಣ. ನೋಡಿ, ಹೀಗೆ ಮೇಲೆ ಬರುತ್ತೆ, ಎಲ್ಲೂ ಓಪನ್ ಆಗಲ್ಲ. ತುಂಬ ಚೆನ್ನಾಗಿ ನಾವು ಗೋಲ್ಡನ್ ಕಲರ್ವರೆಗೂ ಮೀಡಿಯಮಿಂದ ಲೋ ಇಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಸೀದು ಹೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಮರೆಯದೆ ತಿಳಿಸಿ. ಎಷ್ಟು ಹಿಡಿಯುತ್ತೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಹೆಚ್ಚಿಗೆ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ನಂದು ಸ್ವಲ್ಪ ದೊಡ್ಡ ಬಾಣಲೆ ಆದ್ದರಿಂದ ಹಾಕ್ಕೋತಾ ಇದ್ದೀನಿ ಹೆಚ್ಚಿಗೆ. ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ನೀವು ಕರ್ಕೋಬೇಕು. ಬೈ ಚಾನ್ಸ್ ಏನಾದರೂ ಯಾವುದಾದ್ರೂ ಓಪನ್ ಆಯಿತು ಅಂದರೂ ಧೃತಿಗೆಡಬೇಡಿ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಪಾಡು ನೀವು ಕರೀರಿ. ಒಂದೆರಡು ಸರಿ ಓಪನ್ ಆದರೂ ತಲೆ ಕೆಡಿಸ್ಕೋಬೇಡಿ. ನಾವು ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತ ಮಾಡ್ತಾ ಮಾಡ್ತಾ ಅದು ಅಭ್ಯಾಸ ಆಗುತ್ತೆ. ತಲೆ ಕೆಡಿಸ್ಕೋಬೇಡಿ. ಈ ಗೋಲ್ಡನ್ ಕಲರ್ ಬರೋವರೆಗೂ ನೀವು ಕರ್ಕೊಂಡು ತೆಗೆದಿಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಇದೇ ವಿಧಾನದಲ್ಲಿ ಎಲ್ಲವನ್ನು ಕರೆದಿಟ್ಕೊಂಡಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ. ಅಯ್ಯೋ ಓಪನ್ ಆಗೋಯ್ತು, ಎಣ್ಣೆ ಹಾಳಾಯಿತು ಅಂತ ತಲೆ ಕೆಡಿಸ್ಕೋಬೇಡಿ, ತುಂಬ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಅಷ್ಟೇ, ನಾವು ಮಾಡ್ತಾ ಮಾಡ್ತಾನೆ ನಮಗೆ ಅಭ್ಯಾಸ ಆಗೋದು. ಇಲ್ಲ ಅಂದರೆ ಏನು ನಮಗೆ ಬಂದ್ಬಿಡುತ್ತೇನೋ, ನಾವೇನು ದೇವತೆಗಳೇ ಠಣ್ ಅಂತ ಎಲ್ಲನೂ ರೆಡಿ ಮಾಡಿಬಿಡೋಕ್ಕೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಪಾಡು ನೀವು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ವಿಧಾನದಲ್ಲೇ ನಾನು ಕರ್ಜಿಕಾಯನ್ನು ಮಾಡಿಕೊಂಡೆ. ನೀವು ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ನಾಳೆ ಮತ್ತೆ ನಿಮಗೆ ಸಿಗ್ತೀನಿ.